ಆರನೇ ಶಿವಮೊಗ್ಗ ಜಿಲ್ಲಾ ಮಟ್ಟದ ಜಾನಪದ ಸಮ್ಮೇಳನ ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ. ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು, ಚೆನ್ನಮ್ಮಾಜಿ ಜಾನಪದ ಕಲಾ ಸಂಘ ಚನ್ನಶೆಟ್ಟಿಕೊಪ್ಪ ಹಾಗೂ ಶಿವಮೊಗ್ಗ ಜಿಲ್ಲಾ ಸಮಿತಿ, ತಾಲೂಕು ಸಮಿತಿ ಸಾಗರ, ಹೋಬಳಿ ಸಮಿತಿ ಆನಂದಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಶಿವಮೊಗ್ಗ ಜಿಲ್ಲಾ ಮಟ್ಟದ ಆರನೇ ಜಾನಪದ ಸಮ್ಮೇಳನ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೆಯ ಭಾನುವಾರ ಬೆಳಗ್ಗೆ ಹತ್ತರಿಂದ ಪ್ರಾರಂಭಗೊಳ್ಳಲಿದೆ. ಆರನೇ ಜಿಲ್ಲಾ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಹಿರಿಯ ಜಾನಪದ ಕಲಾವಿದರು, ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಟಾಕಪ್ಪ ಬಿ ಕಣ್ಣೂರು ಇವರು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದ ಬಗ್ಗೆ ಕರ್ನಾಟಕ ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ ಸಿರುವಂತಿಯವರು ಮಾತನಾಡಿದ್ದು ಹೀಗೆ.
ಸತ್ಯನಾರಾಯಣ ಸಿರಿವಂತೆ, ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಸಾಗರ ತಾಲೂಕು ಅಧ್ಯಕ್ಷರು. ತಮಗೆಲ್ಲ ತಿಳಿದಿರುವಂತೆ ಇದೇ ಭಾನುವಾರ ಮಾರ್ಚ್ ಒಂಬತ್ತನೇ ತಾರೀಕು ಅನಂತಪುರ ಸಮೀಪದ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚನ್ನಶೆಟ್ಟಿಕೊಪ್ಪದಲ್ಲಿ ಚೆನ್ನಮ್ಮಾಜಿ ಜಾನಪದ ಕಲಾ ಸಂಘ ಇದರ ಆಶ್ರಯದಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾ ಶಾಖೆ, ತಾಲೂಕು ಶಾಖೆ ಮತ್ತು ಆನಂದಪುರ ಹೋಬಳಿ ಶಾಖೆ ಎಲ್ಲರ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಶಿವಮೊಗ್ಗ ಜಿಲ್ಲಾ ಮಟ್ಟದ ಜಾನಪದ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ತಾಲೂಕಿನಲ್ಲಿ ಎರಡನೇ ಬಾರಿ ನಡೀತಾ ಇರೋದು. ನಾಲ್ಕನೇ ನಾಲ್ಕು ವರ್ಷಗಳಿಂದ ಸಿರುವಂತೆಯಲ್ಲಿ ನಡೆದಿತ್ತು. ಈಗ ಎರಡನೇ ಬಾರಿ ಆರನೇ ಜಾನಪದ ಸಮ್ಮೇಳನ ಚೆನ್ನಮ್ಮಾಜಿ ಜಾನಪದ ಕಲಾ ಸಂಘದ ಆಶ್ರಯದಲ್ಲಿ ಚನ್ನಶೆಟ್ಟಿಕೊಪ್ಪದಲ್ಲಿ ನಡೀತಾ ಇದೆ. ಅಂದು ಬೆಳಗ್ಗೆ ಒಂಬತ್ತುವರೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ವಿವಿಧ ಜಾನಪದ ಕಲಾ ತಂಡಗಳಿಂದ ಮೆರವ ತಂಡಗಳೊಂದಿಗೆ ಮೆರವಣಿಗೆ ಸಾಗುತ್ತೆ. ನಂತರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಶ್ರೀಯುತ ಮಧು ಬಂಗಾರಪ್ಪನವರು ಹಾಗೂ ಜಾನಪದ ಸಾಹಿತಿಗಳು ಆಗಿರುವಂತಹ ಶ್ರೀಯುತ ಕಾಳೇಗೌಡ ನಾಗವಾರ, ಖ್ಯಾತ ಜಾನಪದ ವಿದ್ವಾಂಸರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಶ್ರೀಯುತ ಕಾಗೋಡು ತಿಮ್ಮಪ್ಪನವರು ಮಾಜಿ ಸಭಾಪತಿಗಳು ಹಾಗೂ ಡಬಲ್ ಡಾಕ್ಟರೇಟ್ ಪದವಿಯನ್ನು ಪಡೆದಂಥವರು, ಅವರಿಗೆ ಗೌರವಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಟಾಕಪ್ಪ ಬಿ ಕಣ್ಣೂರು, ಮಾಜಿ ಜಾನಪದ ಅಕಾಡೆಮಿ ಅಧ್ಯಕ್ಷರು ಕೂಡ ಹೌದು, ಅವರು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಈ ಸಮ್ಮೇಳನವನ್ನು ನಡೆಸಿಕೊಡ್ತಾ ಇದ್ದಾರೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಚೆನ್ನಮ್ಮಾಜಿ ಜಾನಪದ ಕಲಾ ಸಂಘದ ಅಧ್ಯಕ್ಷರಾದ ಶ್ರೀಯುತ ಜಯಪ್ಪ ಹುರುಳಿ ಅವರು ಅಧ್ಯಕ್ಷತೆಯನ್ನ ವಹಿಸ್ಕೋತಾ ಇದ್ದಾರೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಹಿಂದಿನ ಜಾನಪದ ಸಮ್ಮೇಳನದ ಅಧ್ಯಕ್ಷರಾದ ಬೇಗೂರು ಶಿವಪ್ಪನವರು ಭಾಗವಹಿಸ್ತಾ ಇದ್ದಾರೆ. ಸಂಸದರಾದಂತಹ ಬಿ ವೈ ರಾಘವೇಂದ್ರ ರವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಿಗಂದೂರು ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀಯುತ ರಾಮಪ್ಪನವರು ಘನ ಉಪಸ್ಥಿತಿಯನ್ನ ಹೊಂದಲಿದ್ದಾರೆ. ರಾಮಪ್ಪನವರು ಇರ್ತಾ ಇದ್ದಾರೆ ನಮ್ಮೊಟ್ಟಿಗೆ. ಅದೇ ರೀತಿಯಲ್ಲಿ ಬೇಳೂರು ಗೋಪಾಲಕೃಷ್ಣನವರು ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ, ಇವರು ಭಾಗವಹಿಸ್ತಾ ಇದ್ದಾರೆ. ಹಾಗೂ ಡಾಕ್ಟರ್ ಆರ್ ಎಂ ಮಂಜುನಾಥ ಗೌಡರು ಅಧ್ಯಕ್ಷರು, ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ, ಅವರು ಭಾಗವಹಿಸ್ತಾ ಇದ್ದಾರೆ. ಅದಲ್ಲದೆ ಇನ್ನು ಹತ್ತು ಹಲವು ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು, ಜನಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದಾರೆ. ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ತಾಲೂಕು ಜಾನಪದ ಪರಿಷತ್ ಅಧ್ಯಕ್ಷರು, ಹೋಬಳಿ ಘಟಕದ ಸಾಹಿತ್ಯ ಪರಿಷತ್ತು ಮತ್ತು ಜಾನಪದ ಪರಿಷತ್ತು ಅಧ್ಯಕ್ಷರುಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೂ ವಿವಿಧ ತಾಲೂಕುಗಳ ಜಾನಪದ ಪರಿಷತ್ತಿನ ಅಧ್ಯಕ್ಷರುಗಳು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಉದ್ಘಾಟನಾ ಸಮಾರಂಭದ ನಂತರ ಜಿಲ್ಲೆಯ ಸುಮಾರು ಮೂವತ್ತು ಜಾನಪದ ತಂಡಗಳಿಂದ ಅತ್ಯುತ್ತಮವಾದಂಥ ಕಲಾ ಪ್ರದರ್ಶನ ನಡೀತಾ ಇದೆ. ನಂತರದಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಮ್ಮ ನಾಡಿನ ಹೆಸರಾಂತ ಜಾನಪದ ಕಲಾವಿದರಾದಂತಹ ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿರುವಂತಹ ಗುಡ್ಡಪ್ಪ ಜೋಗಿಯವರಿಗೆ ಸನ್ಮಾನವನ್ನ ಇಟ್ಟುಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಚರಕ ಭಾಗೀರಥಿಯವರು ಜಾನಪದ ಕಲಾವಿದರು ಹಾಗೂ ಏನು ಅವರು ಕುಶಲಕರ್ಮಿಗಳು ಕೂಡ ಹೌದು, ಹಸೆ ಚಿತ್ತಾರ ಕಲಾವಿದರು, ಅವರನ್ನ ಗೌರವಿಸ್ತಾ ಇದ್ದಾರೆ. ಆ ಒಂದು ಸಮಾರೋಪ ಸಮ ಸಮಾರಂಭದಲ್ಲಿ ನಮ್ಮ ಸಮಾರೋಪ ನುಡಿಯನ್ನ ಡಿ ಮಂಜುನಾಥ್ರವರು, ಜಿಲ್ಲಾ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ತು ಹಾಗೂ ಜಾನಪದ ಪರಿಷತ್ತು ಅವರು ಸಮಾರೋಪ ಸಮಾರಂಭ ನುಡಿಯನ್ನ ಆಡ್ತಾ ಇದ್ದಾರೆ. ಹಾಗೂ ಅಭಿನಂದನೆಯನ್ನು ಟಾಕಪ್ಪನವರು ಕಣ್ಣೂರು ಸರ್ವಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಲಾಗುತ್ತೆ. ಇದರಲ್ಲಿ ಮುಖ್ಯ ಅತಿಥಿಗಳಾಗಿ ಹರತಾಳು ಹಾಲಪ್ಪನವರು ಮಾಜಿ ಮಂತ್ರಿಗಳು, ರತ್ನಾಕರ ಹೊನಗೋಡು, ರಾಜನಂದಿನಿ ಕಾಗೋಡು, ಮಧುಸೂದನ ಜೋಯ್ಸ್, ದೇವರಾಜ್ ಗ್ರಾಮ ಪಂಚಾಯತ್ ಸದಸ್ಯರು, ದಿನೇಶ್ ಐಗಿನಬೈಲರವರು ಮತ್ತು ಲೋಕೇಶ್ ಜಿ ಎಚ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಹೊಸೂರು ಮತ್ತು ಇದು ದಿನೇಶ್ ಬರದವಳ್ಳಿ ಅಕ್ಷಯ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು, ಶಂಕರ ಮಠದ ಧರ್ಮದರ್ಶಿಗಳಾದ ಅಶ್ವಿನಿ ಕುಮಾರ್ ಅವರು, ಇನ್ನು ಹತ್ತು ಹಲವು ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ತಾಲೂಕು ಜಾನಪದ ಪರಿಷತ್ ಅಧ್ಯಕ್ಷರಾಗಿದ್ದ ಸತ್ಯನಾರಾಯಣ ಸಿರಿವಂತೆ ಅವರು ವಹಿಸ್ತಾ ವಹಿಸ್ಕೋತಾ ಇದ್ದಾರೆ. ಇದರಲ್ಲಿ ಸಾಕಷ್ಟು ಜನ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಜಾನಪದ ಸಮ್ಮೇಳನವನ್ನು ಊರಿನ ಹಾಗೂ ಸುತ್ತಮುತ್ತಲಿನ ಗ್ರಾಮ ಪಂಚಾಯಿತಿಯವರ ಸಹಕಾರ, ದಾನಿಗಳ ಸಹಕಾರ ಹಾಗೂ ಊರಿನ ಮುಖಂಡರ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಡೆಸ್ತಾ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ.
ಆರನೇ ಜಿಲ್ಲಾ ಜಾನಪದ ಸಮ್ಮೇಳನಕ್ಕೆ ಆನಂದಪುರ ಹೋಬಳಿ ಘಟಕದ ಅಧ್ಯಕ್ಷರಾದ ಗುಡುವಿ ಸ್ವಾಮಿರಾವ್ರವರು ಮಾತನಾಡಿ ಸರ್ವರು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ವಿನಂತಿಸಿದರು.
ಎಲ್ಲ ಜನಪದ ಕಲಾ ಮನಸ್ಸುಗಳಿಗೆ ಸ್ವಾಗತ ಸುಸ್ವಾಗತ. ಇದೇ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರದಂದು ಜಿಲ್ಲಾ ಮಟ್ಟದ ಜನಪದ ಸಮ್ಮೇಳನ ಕಾರ್ಯಕ್ರಮವನ್ನು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಅನಂತಪುರ ಹೋಬಳಿಯ ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಭಾಳ ಅದ್ಧೂರಿಯಾಗಿ ನಡೆಯುವಂಥ ಅಪರೂಪದಲ್ಲಿ ಅಪರೂಪವಾದಂಥ ಈ ಒಂದು ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತೇನೆ.
ಎಷ್ಟು ನಿಮಿಷ?
ಹಾಗೆಯೇ ಸಾಕಷ್ಟು ದಿನಗಳ ನಂತರ, ಸಾಕಷ್ಟು ವರ್ಷಗಳ ನಂತರ ಇಂಥ ಒಂದು ಬೃಹತ್ ಕಾರ್ಯಕ್ರಮ ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚನ್ನಶೆಟ್ಟಿ ಗ್ರಾಮ ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿರ್ತಕ್ಕಂಥ ಬಹುತೇಕರು ಜನಪದ ಕಲಾ ಮನಸ್ಸುಗಳಿಂದ ಕಟ್ಟಿರ್ತಕ್ಕಂಥ ಒಂದು ದೊಡ್ಡ ಬೃಹತ್ ವೇದಿಕೆಯನ್ನು ತಾವುಗಳೆಲ್ಲರೂ ಒಂಬತ್ತನೇ ತಾರೀಕು ಬಂದು ನೋಡಬೇಕು. ಹಾಗೆ ಈ ನಾಡಿನ ನಾನಾ ಭಾಗಗಳಿಂದ ಸುಮಾರು ಮೂವತ್ತರಿಂದ ನಲವತ್ತು ಕಲಾ ತಂಡಗಳು ತಮ್ಮ ಕಲಾ ಪ್ರದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಅವರಿಗೋಸ್ಕರ ಬಹಳ ಬೃಹತ್ ವೇದಿಕೆಯನ್ನು ಸರಿಸುಮಾರು ಮೂರರಿಂದ ಐದು ಸಾವಿರ ಜನ ಸೇರುವಷ್ಟು ಒಂದು ದೊಡ್ಡ ವೇದಿಕೆಯನ್ನು ಹೊಸ ವಿನ್ಯಾಸದೊಂದಿಗೆ ನಾವು ಅಲಂಕರಿಸಿದ್ದೇವೆ. ಹಾಗಾಗಿ ಈ ಒಂದು ದೊಡ್ಡ ಜನಪದ ಸಮ್ಮೇಳನ ಕಾರ್ಯಕ್ರಮಕ್ಕೆ, ಅದು ಗ್ರಾಮಾಂತರ ಮಟ್ಟದಲ್ಲಿ ಬಹಳ ವಿಶೇಷವಾಗಿ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರಬೇಕಾಗಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.
ಸಹಕಾರ ಸಂಘದ ನಿರ್ದೇಶಕರಾದ ದಿನೇಶ್ ರವರು ಮಾತನಾಡಿ ಕಾರ್ಯಕ್ರಮ ಯಶಸ್ವಿಯಾಗಲು ಸರ್ವರ ಸಹಕಾರ ಅಗತ್ಯವಿದೆ ಎಂದು ತಿಳಿಸಿದರು.
ಮಿತ್ರರಿಗೆ ಧನ್ಯವಾದಗಳು. ನಾವೇನು ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೇ ಸೇರಿದಂಥ ಒಂದು ಹಳ್ಳಿ ಚನ್ನಶೆಟ್ಟಿಕೊಪ್ಪ ಗ್ರಾಮ. ಇಲ್ಲಿ ಚೆನ್ನಮ್ಮಾಜಿ ಜನಪದ ಕಲಾ ಸಂಘ ರಿಜಿಸ್ಟ್ರೇಷನ್ ಚನ್ನಶೆಟ್ಟಿಕೊಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ಏನೊಂದು ಶಿವಮೊಗ್ಗ ಜಿಲ್ಲಾ ಮಟ್ಟದ ಆರನೇ ಜನಪದ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮತ್ತು ಸಂಘದ ಸದ ಸಂಘಗಳು ಮತ್ತು ಸಂಸ್ಥೆಯ ಅಧ್ಯಕ್ಷರು ಮತ್ತು ಅವರೆಲ್ಲ ಸದಸ್ಯರುಗಳು ಜೊತೆಗೂಡಿ ನಮ್ಮ ಪಂಚಾಯಿತಿಯ ಅಧ್ಯಕ್ಷರುಗಳು ಇರ್ಬೋದು, ಪಂಚಾಯಿತಿಯ ಪಿ ಡಿ ಒಗಳು ಇರ್ಬೋದು, ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸ್ಥಳೀಯ ಮುಖಂಡರುಗಳಿರ್ಬೋದು, ಯಾವುದೇ ಸಂಘ ಸಂಸ್ಥೆಯ ಸಂಘಗಳಿರ್ಬೋದು, ಸ್ಥಳೀಯ ಮಹಿಳಾ ಸಂಘಗಳಿರ್ಬೋದು, ಎಲ್ಲರ ಒಂದು ಒಂದು ಸಭೆಯನ್ನು ಕರೆದು ಅವರೆಲ್ಲರ ಅನುಮತಿಯನ್ನು ತಕ್ಕೊಂಡು ನಾವು ಒಂದು ಸಭೆಯನ್ನು ಮಾಡಿ ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ಈ ಜನಪದ ಸಮ್ಮೇಳನವನ್ನು ಮಾಡಬೇಕು. ಯಾಕಂದರೆ ಇದು ಆರನೇ ಜನಪದ ಸಮ್ಮೇಳನ.
ಈ ನಶಿಸಿ ಹೋಗುವಂಥ ಸಮಯದಲ್ಲಿ ಜನಪದ ಏನು ಕಲೆ ಇದೆ ಅದು ನಶಿಸಿ ಹೋಗುವಂಥ ಸಮಯದಲ್ಲಿ ಇದು ಸಾಗರದಲ್ಲಿ ಎರಡನೇ ಬಾರಿ ಆಗ್ತಿರೋದು. ವಿಶೇಷವಾಗಿ ನಾಲ್ಕನೇ ಸಮ್ಮೇಳನ ಮತ್ತು ಆರನೇ ಸಮ್ಮೇಳನ ನಮ್ಮ ಸಾಗರ ತಾಲೂಕಿನಲ್ಲಿ ಆಗ್ತಿರೋದು ನಮ್ಮೆಲ್ಲ ಸ್ಥಳೀಯ ಮುಖಂಡರಿಗೆ ತುಂಬ ಹೆಮ್ಮೆ ಇದೆ ಮತ್ತು ಗೌರವವಿದೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಮಧ್ಯ ಸನ್ಮಾನ್ಯ ಶ್ರೀ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರಿಗೆ ನಾಗರಿಕ ಸನ್ಮಾನವನ್ನು ಸಹ ನಾವೆಲ್ಲ ಸ್ಥಳೀಯ ಮುಖಂಡರುಗಳು ಆಲೋಚನೆ ಮಾಡಿ ಆ ಸಂಘ ಸಂಸ್ಥೆಯ ಆಶ್ರಯದಲ್ಲಿ ಸಹ ಇಟ್ಕೊಂಡಿದ್ದೇವೆ. ಹಾಗಾಗಿ ಅದೊಂದು ವಿಶೇಷ ಹಬ್ಬ. ಮತ್ತು ನಮ್ಮ ಸಂಘಕ್ಕೆ ಅಲ್ಲಿ ವಿಶೇಷವಾದ ವೇದಿಕೆಗಳನ್ನು ನಿರ್ಮಾಣ ಮಾಡಿದ್ದೇವೆ ವಿನ್ಯಾಸವಾಗಿ. ಕಲಾ ತಂಡಗಳಿಗೆ ಬಂದಂಥವರಿಗೆ ಎಲ್ಲರಿಗೂ ಸಹ ಬೆಳಗ್ಗೆ ತಿಂಡಿಯ ವ್ಯವಸ್ಥೆ, ಟೀ ವ್ಯವಸ್ಥೆ, ಮತ್ತು ಅವರಿಗೆ ಅಲ್ಲಿನ ಎಲ್ಲ ಉಳಿಯೋಕೆ ಅಥವಾ ಅಲ್ಲಿನ ಅವರಿಗೆ ಡ್ರೆಸ್ಗಳು ಮಾಡೋಕೆ ರೂಮ್ಗಳ ವ್ಯವಸ್ಥೆ, ಏನು ತೊಂದರೆಗಳು ಯಾವುದೇ ಕಲಾವಿದರಿಗೆ ಆಗದ ರೀತಿಯಲ್ಲಿ ನಾವೆಲ್ಲರೂ ಭಾಳ ಅಚ್ಚುಕಟ್ಟಲ್ಲಿ ನಿರ್ವಹಿಸಬೇಕು ಅಂತ ಪಣ ತೊಟ್ಟಿದ್ದೇವೆ. ಭಾಳ ವಿಶೇಷವಾಗಿ ಅದನ್ನು ನಿಭಾಯಿಸ್ತೀವಿ. ಸ್ಥಳೀಯ ಮುಖಂಡರ ಸಹಕಾರ ಈ ಚೆನ್ನಮ್ಮಾಜಿ ಏನು ಸಂಸ್ಥೆ ಮೇಲಿದೆ. ಹಾಗಾಗಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಭಾಗವಹಿಸಬೇಕು, ಪ್ರೋತ್ಸಾಹಿಸಬೇಕಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಚೆನ್ನಮ್ಮಾಜಿ ಕಲಾ ಸಂಘದ ಅಧ್ಯಕ್ಷರಾದ ಎಚ್ ಎಂ ಜಯಪ್ಪನವರು ಮಾತನಾಡಿ,
ಎಲ್ಲರಿಗೂ ನಮಸ್ಕಾರ. ಇದು ಚೆನ್ನಮ್ಮಾಜಿ ಜನಪದ ಕಲಾ ಸಂಘದ ಅಧ್ಯಕ್ಷರು ನಾವು. ಈಗಾಗಲೇ ನಮ್ಮಲ್ಲೊಂದು ಮನಸ್ಸಿತ್ತು, ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ. ಹಲವಾರು ಕಡೆ ಹೋಗಿ ನಾವು ಪ್ರದರ್ಶನ ಕಲೆ ಕೊಡ್ತಿದ್ದೀವಿ, ನಮ್ಮೂರಲ್ಲೂ ನಡೆಸಬೇಕು ಅನ್ನೋ ಒಂದು ಭಾವನೆ ಇತ್ತು. ಆ ನಿಟ್ಟಿನಲ್ಲಿ ಈ ಆರನೇ ಜನಪದ ಸಮ್ಮೇಳನವನ್ನು ನಮ್ಮದಾಗಿಸಿಕೊಂಡು ಇಡೀ ಪಂಚಾಯಿತಿ ಊರನ್ನು ಎಲ್ಲರ ಅಭಿಪ್ರಾಯಗಳನ್ನು ಕೇಳಿ ಒಂದು ಮೀ ಎರಡೋ ಮೂರೋ ಮೀಟಿಂಗ್ ಮಾಡಿ ಅವರೆಲ್ಲರ ಸಹಕಾರದೊಂದಿಗೆ ನಾವು ಒಂದು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಆರನೇ ಒಂಬತ್ತನೇ ತಾರೀಕು ಮಾರ್ಚ್ ಒಂಬತ್ತು ಭಾನುವಾರ ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ನಮ್ಮ ಒಂದು ಕಾರ್ಯಕ್ರಮವನ್ನು ನೋಡಬೇಕಾ ಹರಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಹೊಸೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಲೋಕೇಶ್ರವರು ಮಾತನಾಡಿ, ಸಮ್ಮೇಳನದ ಯಶಸ್ವಿಗೆ ಪ್ರತಿಯೊಬ್ಬರ ಸಹಕಾರ, ಸಲಹೆಗಳು ಅಗತ್ಯವಿದ್ದು ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ವಿನಂತಿಸಿಕೊಂಡರು.
ಏನು ಒಂಬತ್ತನೇ ತಾರೀಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಚನ್ನಶೆಟ್ಟಿಕೊಪ್ಪದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಿಂದ ಎಲ್ಲ ಒಟ್ಟು ಹನ್ನೊಂದು ಹಳ್ಳಿಯರ ಜನ ಸಹಿತನೂ ಅದಕ್ಕೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಯಾಕಂದರೆ ಇದು ಒಂದು ನಡೆಯೋದು ನಮ್ಮ ಗ್ರಾಮ ಪಂಚಾಯತ್ ಮೊಟ್ಟ ಮೊದಲನೇದು. ಯಾಕಂದರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಯುವಕರು ಮತ್ತು ಹಾಗೆ ಎಲ್ಲ ಯುವಕರು, ಯುವತಿಯರು, ಹಾಗೆ ಗ್ರಾಮಸ್ಥ ಹಿರಿಯರು ಎಲ್ಲರೂ ಸಹಿತ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಎಲ್ಲ ಪಕ್ಕದ ಹಳ್ಳಿಯರು ಸಹಿತ ಇವತ್ತು ದಾನಿಗಳಾಗಿ ಒಂದು ರೂಪದಲ್ಲಿ ಹೊಮ್ತಾ ಇದ್ದಾರೆ. ಹಾಗೆ ಮತ್ತೆ ನಮ್ಮ ಚೆನ್ನಮ್ಮಾಜಿ ಶಾಲೆಯ ಯುವಕ ಸಂಘದ ಮಾತ್ರ ನಮ್ಮ ಗ್ರಾಮದ ಎಲ್ಲ ಒಂದು ಕಾರ್ಯಕ್ರಮಕ್ಕೂ ಸಹಿತ ಪ್ರೋತ್ಸಾಹಿಸ್ತಾ ಇದ್ದಾರೆ. ಅವರು ಸಹ ಯಾವತ್ತೂ ಒಂದು ಕಾರ್ಯಕ್ರಮ ಮಾಡಿದ್ರು ಹಳ್ಳಿ ಹಳ್ಳಿ ಸಲ ತಮ್ಮ ಕಾರ್ಯಕ್ರಮವನ್ನು ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ಕೊಂಡು ಎಲ್ಲ ನನ್ನ ಮಾತನ್ನು ಮುಗಿಸ್ತೀನಿ.
ಜಿಲ್ಲಾ ಜಾನಪದ ಸಮ್ಮೇಳನದಲ್ಲಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಅನೇಕ ಕಲಾತಂಡಗಳು ಭಾಗವಹಿಸುತ್ತಿರುವುದಾಗಿ ಬಸವರಾಜ್, ತಾಲೂಕು ಕರ್ನಾಟಕ ಜಾನಪದ ಪರಿಷತ್ತಿನ ಪ್ರಮುಖರು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಸಾಗರ ತಾಲೂಕು ಅನಂತಪುರ ಹೋಬಳಿ ಹೊಸೂರು ಗ್ರಾಮದ ಚನ್ನಶೆಟ್ಟಿಕೊಪ್ಪ ಚನ್ನಶೆಟ್ಟಿಕೊಪ್ಪ ಗ್ರಾಮದಲ್ಲಿ ಆರನೇ ಜಿಲ್ಲಾ ಮಟ್ಟದ ಜಾನಪದ ಸಮ್ಮೇಳನ ನಡೀತಾ ಇದೆ.
ನಾನು ಅದೇ ಆಲ್ಬಮ್ ಮಾಡಿದ್ದೆ ಈಗ.
ಈ ಜಾನಪದ ಸಮ್ಮೇಳನದಲ್ಲಿ ಜಿಲ್ಲೆಯ ಹೆಸರಾಂತ ಕಲಾವಿದರು, ಕಲಾ ತಂಡಗಳು ಕೂಡ ಭಾಗವಹಿಸ್ತಾ ಇದ್ದಾವೆ. ಮುಖ್ಯವಾಗಿ ಡೊಳ್ಳು ಶ್ರೀ ಕಾಮೇಶ್ವರ ಡೊಳ್ಳಿನ ಸಂಘ, ಶಾಂತಿನಗರ, ಹೊಸೂರು ಹಾಗೂ ಚೌಡಿಕೆ ಪದ ಶ್ರೀ ಲಕ್ಷ್ಮಣರಾವ್ ಮತ್ತು ತಂಡ, ಭದ್ರಾವತಿ, ಲಂಬಾಣಿ ನೃತ್ಯ ಶ್ರೀ ಹೇಮಲತಾ ಮತ್ತು ತಂಡ, ಆಯನೂರು, ದೇವಿ ಕುಣಿತ ಶ್ರೀ ಯಲ್ಲಪ್ಪ ಭಾಗವತ, ತೀರ್ಥಹಳ್ಳಿ, ಹೂವಿನಕೋಲು ಕರ್ನಾಟಕ ಜಾನಪದ ಪರಿಷತ್ತು ತೀರ್ಥಹಳ್ಳಿ ಮತ್ತು ಅದರ ನೇತೃತ್ವವನ್ನು ಶ್ರೀಮತಿ ಲೀಲಾ ಲೀಲಾವತಿ ಮತ್ತು ತಂಡದವರು ವಹಿಸಿಕೊಂಡಿದ್ದಾರೆ. ಕೋಲಾಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ಬಂದಗದ್ದೆ, ನಮ್ಮ ತಾಲೂಕಿನವರು ಮತ್ತು ನಾಟಿ ಹಾಡು ಚೌಡೇಶ್ವರಿ ಮಹಿಳಾ ಮಂಡಳಿ, ಹೊಸೂರು, ಜಾನಪದ ಹಾಡು ಕರ್ನಾಟಕ ಜಾನಪದ ಪರಿಷತ್ತು ಕಲಾ ತಂಡ, ಸಾಗರ, ತತ್ವಪದ ಶ್ರೀ ಬೇಗೂರು ಶಿವಪ್ಪ, ಐದನೇ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷರು, ಈಸೂರು, ಶಿಕಾರಿಪುರ ತಾಲೂಕು ಮತ್ತು ಜೋಗತಿ ನೃತ್ಯ ಶ್ರೀ ಚೆನ್ನಮ್ಮಾಜಿ ಜಾನಪದ ಕಲಾ ತಂಡ, ಚನ್ನಶೆಟ್ಟಿಕೊಪ್ಪ, ಜಾನಪದ ಹಾಡು ಕರ್ನಾಟಕ ಜಾನಪದ ಪರಿಷತ್ತು ಕಲಾ ತಂಡ, ಭದ್ರಾವತಿ, ಪುರವಂತಿಕೆ ಶ್ರೀ ವೀರಣ್ಣ ಮತ್ತು ತಂಡ, ಶಿವಮೊಗ್ಗ, ಜಾನಪದ ಗೀತೆ ಶ್ರೀ ನಾಗರಾಜ ಜೋಗಿ ಮತ್ತು ತಂಡ, ಬೀಸುವ ಪದ ಶ್ರೀಮತಿ ಮೀನಾಕ್ಷಿ ಮತ್ತು ಸಂಗಡಿಗರು, ಜೋಗಿ ಪದ ಶ್ರೀ ಶಿವರುದ್ರಪ್ಪ ಜೋಗಿ ಮತ್ತು ತಂಡ, ಕರ್ಪಾಳ ಮೇಳ ವಿಶೇಷವಾಗಿರ್ತಕ್ಕಂಥ ಕಲೆ ಇದು. ಇದನ್ನು ಶ್ರೀ ಪ್ರಭಯ್ಯ ಚಿಕ್ಕಲಿಮಠ, ಹೊಸಕೊಪ್ಪ, ಹೊಳೆಹೊನ್ನೂರು, ಗೀಗಿ ಪದ ಶ್ರೀ ಆಂಜನೇಯ ಜೋಗಿ, ಬಟ್ಟೆಮಲ್ಲಪ್ಪ, ಡೊಳ್ಳು ಶ್ರೀ ಮರಿಯಪ್ಪ ಡೊಳ್ಳಿನ ಸಂಘ, ಕೆ ಹೊಸಕೊಪ್ಪ, ಸೋಬಾನೆ ಪದ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ತಂಡ, ಹೊಸೂರು, ಜಾನಪದ ಹಾಡು ಕಲಾ ಸಿಂಚನ ಸಾಂಸ್ಕೃತಿಕ ವೇದಿಕೆ, ಸಾಗರ, ಕಲಿಯೋಣ ಜಾನಪದ ಮಹಿಳಾ ತಂಡ, ಇದು ಸಾಗರ, ಇದು ವಿಶೇಷವಾಗಿರ್ತಕ್ಕಂಥ ತಂಡ ಇದು. ಮತ್ತು ಸುಗ್ಗಿ ಕುಣಿತ ಚೆನ್ನಮ್ಮಾಜಿ ಜಾನಪದ ಕಲಾ ತಂಡ, ಚನ್ನಶೆಟ್ಟಿಕೊಪ್ಪ, ಅಂಟಿಕೆ ಪಿಂಟಿಕೆ ಧರ್ಮಪ್ಪ ಮತ್ತು ತಂಡ, ಜಂಬೂರ್ ಮನೆ, ಶ್ರೀ ನೀಲಕಂಠೇಶ್ವರ ಅಂಟಿಕೆ ಪಿಂಟಿಕೆ ತಂಡ, ಬಾಂಡ್ಯ, ತೀರ್ಥಹಳ್ಳಿ, ಪೂಜಾ ಕುಣಿತ ಜಂಬಗಾರು ಯುವಕ ಸಂಘ, ಹೊಸನಗರ ತಾಲೂಕು, ಜಾನಪದ ನೃತ್ಯ ಶ್ರೀಮತಿ ಜ್ಯೋತಿ ಮತ್ತು ತಂಡ, ಶಿಕಾರಿಪುರ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಪ್ರಮುಖರಾದ ಮಹಾಬಲೇಶ್ ಆತೋಡಿ, ಮಹೇಶ್ ಉರುಳಿ, ಶಿವಣ್ಣ ಉರುಳಿ ಹಾಗೂ ಚೆನ್ನಮ್ಮಾಜಿ ಕಲಾತಂಡದ ಹಲವಾರು ಸದಸ್ಯರು ಉಪಸ್ಥಿತರಿದ್ದರು.